ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೇನೆಂದರೆ, ನಿಮ್ಮ ಕೈಬೆರಳು ಉಗುರಿನಿಂದ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ಅಥವಾ ಇಷ್ಟಪಡಬೇಕಂತ ಅಂದ್ಕೊಂಡಿದ್ದ ವ್ಯಕ್ತಿ ಜೊತೆ ನೀವು ಸಂಭೋಗ vashikaran ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಈ ಒಂದು ಮಾತು ಅವ್ರ ಮುಂದೆ ಹೇಳೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ ವೀಕ್ಷಕರೇ, ಅವರಾಗಿ ಅವರೇ ಬರಬೇಕಂತ ನಿಮ್ಮ ಅನಿಸಿಕೆ ಇತ್ತಂದರೆ ಈ ಒಂದು ತಂತ್ರವನ್ನು ಮಾಡಿ. ಅವರು ಯಾವ ಜಾಗದಲ್ಲಿರಲಿ, ಎಲ್ಲೇ ಇರಲಿ, ನಿಮ್ಮ ಹತ್ತಿರ ಬರ್ತಾರೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನು ಮಾಡಬೇಕಂದ್ರೆ, ನಿಮ್ಮ ಕೈಬೆರಳು ಉಗುರಿನಿಂದ ಮತ್ತು ಒಂದು ಬಿಳಿ ಹಾಳೆ ಮತ್ತು ಒಂದು ಲವಂಗ ವೀಕ್ಷಕರೇ, ಈ ಮೂರು ವಸ್ತುದಿಂದ ನೀವು ಅವರನ್ನು ನಿಮ್ಮ ಹತ್ತಿರ ಬರ್ಸ್ಕೋಬಹುದು. ಏನು ಮಾಡಬೇಕಂದ್ರೆ, ಬಿಳಿ ಹಾಳೆಯ ಮೇಲೆ ವೀಕ್ಷಕರೇ ನಿಮ್ಮ ಹೆಸರು ಅವರ ಹೆಸರನ್ನು ಬರ್ಕೊಂಡು, ಅದಾದ ನಂತರ ನಿಮ್ಮ ಒಂದು ಕೈ ಬೆರಳು ಉಗುರನ್ನು ಅದರಲ್ಲಿ ಕಟ್ ಮಾಡಿಬಿಟ್ಟು ಬಿಳಿ ಹಾಳೆಯಲ್ಲಿ ಹಾಕಬೇಕಾಗ್ತದೆ. ಅದಾದ ನಂತರ ಒಂದು ಕಪ್ಪು ದಾರ ಅಥವಾ ಬಿಳಿ ದಾರ ಅದರಿಂದ ಕಟ್ಬಿಟ್ಟು ನೀವು ಏನು ಮಾಡಬೇಕಂದ್ರೆ, ನೀವು ಯಾವ ಜಾಗದಲ್ಲಿ ಮಲಗ್ತೀರಾ ಆ ಜಾಗದಲ್ಲಿ ವೀಕ್ಷಕರೇ ನೀವು ಇದನ್ನು ಎರಡು ದಿನ ಇಡಬೇಕಾಗ್ತದೆ. ಅವರ ಹೆಸರು, ನಿಮ್ಮ ಹೆಸರು, ಒಂದು ಲವಂಗ ಮತ್ತು ನಿಮ್ಮ ಕೈ ಬೆರಳಿನ ಉಗುರನ್ನು ಹಾಕಿಬಿಟ್ಟು ಸಂಪೂರ್ಣವಾಗಿ ಗಂಟು ಕಟ್ಬಿಟ್ಟು ನೀವು ಯಾವ ಜಾಗದಲ್ಲಿ ಮಲಗ್ತೀರಿ ನೋಡಿ, ಆ ಜಾಗದಲ್ಲಿ ಒಂದು ಎರಡು ದಿನ ಇಡಿ ಸಾಕು. ಯಾಕಂದರೆ ಅವರು ಅದೇ ದಿನ ಅಂತ ಹೇಳೋದಿಲ್ಲ, ಒಂದು ಎರಡು ದಿನ ಬೇಕಾಗ್ತದೆ. ಅವರಾಗೆ ಅವರೇ ನಿಮ್ಮ ಹತ್ತಿರ ಬರ್ತಾರೆ. ಯಾಕಂದರೆ ಈ ಒಂದು ಮಾತು ನೀವು ಅವ್ರಿಗೆ ಹೇಳೋಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ಅವರಾಗ ಅವರೇ ನಿಮ್ಮ ಹತ್ತಿರ ಬರ್ತಾರೆ. ಈ ಒಂದು ತಂತ್ರವನ್ನು ಮಾಡಿ. ನಮಸ್ಕಾರ, ಧನ್ಯವಾದಗಳು.